ಏನು ಹೇಳ್ತಾ ಇದ್ದಾರೆ, ರೀಲ್ ಹೀರೋಸು ರಿಯಲ್ ಹೀರೋಸ್ ಆಗಬೇಕು. ಇದು ಮೀಟಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಎಲ್ಲ ಕಡೆನೂ ಅವ್ರು ಏನು ಮಾಡ್ತಾಯಿದ್ದಾರೆ, ಗಾ ಮೀಟಿಂಗ್ ಮುಗಿಸ್ಬಿಟ್ಟು ಇಮ್ಮಿಡಿಯೇಟ್ ಇಮ್ಮಿಡಿಯೇಟಾಗಿ ವ್ಯಾನ್ ಒಳಗೆ ಹೋಗೋದು, ಕ್ಯಾರವ್ಯಾನ್ ಒಳಗೆ ಹೋಗೋದು, ಅಲ್ಲಿ ಕೂತ್ಕೊಳ್ಳೋದು, ಅದೇ ರೀತಿ ಅಂತ ಅವ್ರು ಮಾಡ್ತಾನೆ ಇದ್ದರು. ಇನ್ನು ಕೋರ್ಟು ಆ ಥರ ಆದೇಶ ಪಡಿಸಿದ್ರೂ ಕೂಡ ಒಂದು ಇನ್ಸಿಡೆಂಟ್ ಆದಮೇಲೂ ಅವ್ರು ಅದು ಮತ್ತೆ ಮಾಡಿದ್ದು, ಅವ್ರು ಮಾಡಿದ ದೊಡ್ಡ ತಪ್ಪು, ಅದು ಅವ್ರು ಮಾಡಬಾರ್ದಾಗಿತ್ತು ಒಂದು. ಇನ್ನೊಂದು, ಬೆಳಗ್ಗೆ ಅಂತ ಅವ್ರನ್ನ ಕಾಯಿಸ್ ಕಾಯಿಸ್ಬಿಟ್ಟು ಆ ಜನನ ಎಷ್ಟೊಂದು ಜನಕ್ಕೆ ಕಾಯಿಸ್ಬಿಟ್ಟು ನೀರಿಲ್ಲ, ಊಟ ಇಲ್ಲ, ಈ ಥರ ಎಲ್ಲ ಅವ್ರಿಗೆ ತೊಂದರೆ ಮಾಡಿ ಸಾಯಂಕಾಲ ಹೊತ್ತು ಬರೋದು, ಈ ಪಬ್ಲಿಸಿಟಿಗೋಸ್ಕರ ನಲವತ್ತು ಜನ ಜೀವ ಹೋಗಿದೆ ಅವ್ರದ್ದು. ಅವ್ರಿಗೆ ಇವ್ರು ಏನು ಆನ್ಸರ್ ಕೊಡ್ತಾರೆ ಇವರು? ಆಮೇಲೆ ಅಲ್ಲಿಂದ ಫಿಲಿಮಲ್ಲೆಲ್ಲ ವಿಜಯ್ನ ನೋಡೋದು, ವಿಜಯ್ ಬಂದು ಹಾರಿ ಬಂದ್ಬಿಟ್ಟು ಎಲ್ಲರನ್ನ ಕಾಪಾಡೋದು. ಇಲ್ಲಿ ಬಂದ್ಬಿಟ್ಟು ಏನಾಗಿದೆ, ವಿಜಯ್ ಏನು ಹಾರಿ ಬಂದಿಲ್ಲ, ಹೋಗಿ ಏರ್ ಏರ್ಪೋರ್ಟಲ್ಲಿಗೆ ಹಾರಿ ಹೋದರು ಫ್ಲೈಟಲ್ಲಿ, ಅಲ್ಲಿ ನಿಂತ್ಕೊಳ್ಳೋ ಸಮ್ ಸಮೇತ ಇಲ್ಲ. ಆಮೇಲೆ ಹೋಗಿ ಟ್ವಿಟ್ರಲ್ಲಿ ಒಂದು ಮೆಸೇಜ್ ಕಳಿಸ್ತಾ ಇದ್ದಾರೆ, ಈ ಥರ ನನಗೆ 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 ತುಂಬ ನೋವಾಗಿದೆ ಅಂತ. ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ನಾನೊಂದು ಎರಡು ವಾರ ಎರಡು ಒಂದು ತಿಂಗಳ ಹಿಂದೆ ನಾನೊಂದು ಆರ್ಟಿಕಲ್ ಬರೆದಿದ್ದೆ ಇದರ ವಿಷಯದಲ್ಲಿ. ಫಿಲಿಮ್ ಆ್ಯಕ್ಟರ್ಸ್ನ ಪಾಲಿಟಿಕ್ಸಲ್ಲಿ ತಂದರೆ ಅವ್ರಿಗೆ ಏನು ಜೀವನ ಏನು, ಪಾಲಿಟಿಕ್ಸ್ ಏನು, ಜನರ ಸೇವೆ ಏನು ಅಂತ ಅವ್ರಿಗೆ ಅರ್ಥ ಮಾಡೋಕೆ ಅವ್ರ ಕೈಲಿ ಕೆಪ ಅವ್ರಿಗೆ ಏನು ಗೊತ್ತಿಲ್ಲ. ಅವ್ರಿಗೆ ಸಂಜೆ ಮನೇಲಿ ಬರ್ತಿದ್ದೆ ಎರಡು ತಿಂಗಳ ಹಿಂದೆ ನಾನು ಬರ್ದಿರೋದು, ಅವ್ರಿಗೆ ಏನು ಗೊತ್ತಿಲ್ಲ. ಇದು ಸುಮ್ಮನೆ ಬಂದ್ಬಿಟ್ಟು ಅವ್ರನ್ನ ಪಾಲಿಟಿಕ್ಸ್ಗೆ ತ ಕರ್ಕೊಂಡು ಬರೋದು, ಜನ ಬಂದ್ಬಿಟ್ಟು ಇವ್ರು ಬಂದ್ಬಿಟ್ಟು ಹೀರೋಸ್ನ ನೋಡೋಕ್ಕೆ ಹೋಗ್ತಾರೆ, ಈ ಥರ ಆಗ್ತಾಯಿದೆ ಇನ್ಸಿಡೆನ್ಸು. ಇದೆಲ್ಲ ದೊಡ್ಡ ತಪ್ಪು. ಅವರು ಅವರು ಫಸ್ಟ್ ವಿಜಯ್ ಅಂತವ್ರು ಏನು ಕೆಲಸ ಮಾಡಬೇಕಾದ್ರೆ ಬೂತ್ ಲೆವೆಲಲ್ಲಿ ಪಂಚಾಯತ್ ಜನರ ಹತ್ರ ಹೋಗಿ ಕೆಲಸ ಮಾಡಿಬಿಟ್ಟು ಬರಲಿ. ಇದು ಸುಮ್ಮನೆ ಕರ್ಕೊಂಡೋಗಿ ಪಾರ್ಲಿಮೆಂಟಲ್ಲಿ ಸ್ವಲ್ಪ ಜನನ ಕೂರಿಸ್ಬಿಡ್ತಾರೆ ಎಂ ಪಿಗಳಾಗಿ, ಜಯಾ ಬಚ್ಚನ್, ರೇಖಾ, ಅಟೆಂಡೆನ್ಸ್ ಸಮೇತ ಇಲ್ಲ ಅವರಿಗೆ ಪಾರ್ಲಿಮೆಂಟಲ್ಲಿ. ಇವ್ರ ಜನರ ಪ್ರಾಬ್ಲಮ್ಸ್ ಹೆಂಗೆ ಅರ್ಥ ಮಾಡ್ಕೊಳ್ತಾರೆ ಇವರು? ಇವ್ರಿಗೆ ಅರ್ಥ ಮಾಡೋದು ಕೆಪಾಸಿಟಿನೂ ಕೂಡ ಇವ್ರಿಗಿಲ್ಲ. ವಿಜಯ್ ಅಂತವ್ರನ್ನ ಪಾಲಿಟಿಕ್ಸ್ಗೆ ಬರಲೇಬಾರ್ದು, ಅದು ನಾನು ಹೇಳ್ತಾ ಇರೋದು.
ಸರ್ ಮತ್ತು
ಸರ್, ನಿಮ್ಮ ಪ್ರಕಾರ ಸಿನಿಮಾದವರು ಬರಲೇಬಾರ್ದು ಅಂತ ಹೇಳ್ತಿದ್ದೀರಾ?
ಸಿ ಒಳ್ಳೆ ಜನ ಕೆಲಸ ಮಾಡೋರು ಬರಲಿ, ಪಾಲಿಟಿಕ್ಸ್ ಜನರ ಸೇವೆನಂತ ಗೊತ್ತೇ ಇಲ್ಲ ಇವರಿಗೆ. ಕೇರಳದಲ್ಲಿ ಒಂದು ಮಿನಿಸ್ಟ್ರು, ಎಂ ಪಿ, ಅವನು ಎಂ ಪಿ ಆದ ಮಿನಿಸ್ಟರ್ ಆದವರು, ಅವರು ಜನರು ಶೇಕ್ ಹ್ಯಾಂಡ್ ಕೊಡಲ್ಲ. ಶೇಕ್ ಹ್ಯಾಂಡ್ ಕೊಟ್ಟರೆ ಇಮಿಡಿಯೇಟ್ಲಿ ಸ್ಯಾನಿಟೈಸರ್ ತೊಗೊಂಡು ಕೈ ತೊಳಿತಾರೆ. ಸುರೇಶ್ ಗೋಪಿ ಎಂ ಪಿ. ಈ ಥರ ಈ ಥರ ಇರೋರಿಗೆ ಏನು ಅವ್ರು ಅವರಿಂದ ಏನು ಜನರಿಗೆ ಏನು ಯೂಸು?
ಸರ್, ವಿಜಯ್ ರ್ಯಾಲಿನಲ್ಲಿ ನಿಗದಿತ ಸಮಯಕ್ಕಿಂತ ಆರು ಅವರ್ ಲೇಟಾಗಿ ಬಂದಿದ್ದಾರೆ, ಅದಕ್ಕೋಸ್ಕರ ಈ ಥರ ಇನ್ಸಿಡೆಂಟ್ ಆಯಿತು ಅಂತ ಕೂಡ ಹೇಳಿ
ಹೌದು, ವಿಜಯ್ ಇನ್ನೊಂದು ಬಂದು ನೀರಿನ ಬಾಟು ಎತ್ತಿ ಜನಕ್ಕೆ ಹಿಂಗೆ ಎಸಿತಾ ಇದ್ದಾರೆ. ಸೊ ವಿಜಯ್ ಕೈಯಿಂದ ಎತ್ತಿ ನೀರಿನ ಬಾಟು ಹಿಡಿಯೋಕೆ ಜನ ನುಗ್ತಾ ಇದ್ದಾರೆ. ಅದು ಪೊಲೀಸ್ ಅವ್ರ ಬಗ್ಗೆ ಏನೂ ತಪ್ಪಿಲ್ಲ. ಅವ್ರು ಬಂದು ಪಾರ್ಲಿ ಅವ್ರು ಏನು ಇದು ಪ ಇದರಲ್ಲಿ ಒಂದು ಗ್ರೌಂಡಲ್ಲಿ ಇಡಬೇಕಾದ ಫಂಕ್ಷನ್ನ ಇವನು ಹೈವೇಲಿ ಇಟ್ಟಿದ್ದಾನೆ ವಿಜಯ್. ವಿಜಯ್ ಫಸ್ಟು ಅವ್ರ ಫ್ಯಾಮ್ಲಿ ನೋಡೋಕ್ಕಾದ್ರೆ ಅವ್ನ ಕೈಯಲ್ಲಿ ಆಗ್ತಾಯಿದೆ ಅಂತ ಅವನಿಗೆ ಕೇಳಬೇಕು. ಅದಾದಮೇಲೆ ಬಂದು ಜನರ ಕಾಪಾಡೋಕೆ ಬರಲಿ.
ಸರ್. ಅಂದರೆ ಪ್ರಿಕಾಷನರಿ ಸ್ಟೇ ಮೆಷರ್ಮೆಂಟು ಕಡಿಮೆ ಆಯಿತು ಅಂತ ಹೇಳ್ತೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಇತ್ತು, ಏನೂ ಇರಲಿಲ್ಲ. ವಿಜಯ್ಗೆ ಬಂದು ಜಸ್ಟ್ ವಿಜಯ್ದು ಒಂದು ಇದು ತೋರಿಸ್ಬೇಕು ಎಲ್ಲ ಕಡೆ, ಅದು ವಿಜಯ್ ಮಾಡೋಕ್ಕೆ ಬಂದ.
ಸರ್, ಇತ್ತೀಚೆಗೆ ನಿನ್ನೆ ವಿಶಾಲ್ ತಮಿಳ್ನಾಟ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದರು, ಪೊಲಿಟಿಕಲ್ ಕರೆಕ್ಟಾಗಿ ಕೆಲಸ ಮಾಡಿ ನಾವ್ಯಾಕೆ ಪೊಲಿಟಿಷಿಯನ್ ಬರ್ತೀವಿ ಅಂತ ಒಂದು ಹೇಳಿಕೆ ಕೊಟ್ಟರು. ಅದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಯಾರು?
ವಿಶಾಲ್ ನಟ, ತಮಿಳ್ ನಟ.
ಹಾಂ, ಹ್ಞೂ
ಈ ಪೊಲಿಟಿಷಿಯನ್ ಕರೆಕ್ಟಾಗಿ ಕೆಲಸ ಮಾಡಿದರೆ ನಾವ್ಯಾಕೆ ಬರ್ತಾ ಇದ್ದೀವಿ?
ಒಂದು ಕೆಲಸ ನಾನು ಕೇಳಲ್ಲ, ಯಾವುದಾದ್ರೂ ಒಂದು ಪಾಲಿಟಿಷನ್ನು ನಾವು ಇಂಥ ಫಂಕ್ಷನ್ಗೆ ಹೋದರೆ ನಮ್ಗೆ ಇಷ್ಟು ದುಡ್ಡು ಕೊಡಿ ಅಂತ ಕೇಳಿದ್ದಾರಾ? ಅದೇ ನೀವು ಒಂದು ಫಿಲಿಮ್ ಆ್ಯಕ್ಟರ್ನ ಒಂದು ಫಂಕ್ಷನ್ ಕರೀರಿ, ನನಗೆ ಐದು ಲಕ್ಷ ಕೊಡು, ನನಗೆ ಎಂಟು ಲಕ್ಷ ಕೊಟ್ಟು, ಇವರಿಗೆ ಜನರ ಮೇಲೆ ಏನಿದೆ ಇವರಿಗೆ? ಅಲ್ಲ, ನೀವೇ ಹೇಳಿ, ಜನರ ಬಗ್ಗೆ ಇವ್ರಿಗೆ ಏನೋ ಚಿಂತೆ ಇದ್ದರೆ ಒಂದು ಫಂಕ್ಷನ್ ಕರೆದು ನನಗೆ ಎಂಟು ಲಕ್ಷ ಕೊಡಿ, ನನಗೆ ಐದು ಲಕ್ಷ ಕೊಡಿ, ಇವರು ಡಿಮ್ಯಾಂಡು. ಯಾರೇ ಒಂದು ಪಾಲಿಟಿಷಿಯನ್ ಈ ಥರ ಕೇಳೋದು ಇಲ್ಲ. ಅವ್ರು ಯಾವ ಫಂಕ್ಷನ್ ಅವ್ರ ಕೈ ದುಡ್ಡಿಂದ ಅವ್ರು ಹೋಗ್ತಾರೆ ಹೊರತು, ಇದನ್ನು ವಿಶಾಲ್ ಫಸ್ಟ್ ಹೇಳೋದು ಅದು ಅವ್ನಿಗಿರೋ ಯೋಗ್ಯತೆ ಇದೆ ಅವ್ನು ಹೇಳೋಕ್ಕೆ.
ಬಟ್
ಅವನೇ ಒಂದು ಫಂಕ್ಷನ್ಗೆ ಹದಿನೈದು ಲಕ್ಷ ಕೊಡೋದು ಕೇಳ್ತಾ ಇದ್ದಾನೆ ಒಂದು ಫಂಕ್ಷನ್ ಬರಬೇಕಾದ್ರೆ. ಜನರು ನೋಡ್ಬೇಕಾದ್ರೆ ಆಸೆ ಇವ್ರಿಗಿಲ್ಲ, ಜನ ಇವ್ರು ನೋಡೋಕೆ ಹೋಗ್ಬಿಟ್ಟು ಈ ಥರ ಇದು ಮಾಡ್ಕೋಬೇಕು ಇವರು ಅಷ್ಟೇ.
ಸರ್, ಇವಾಗ ಇನ್ಸಿಡೆಂಟ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಾಗೆ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಗಾಯಾಳುಗಳಿಗೆ ಎರಡು ಲಕ್ಷ ಕೊಡ್ತಿದ್ದಾರೆ, ಮತ್ತು ಮೃತರಿಗೆ ಇಪ್ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ತಮಿಳ್ನಾಡು ಚೀಫ್ ಮಿನಿಸ್ಟರ್ ಹತ್ತು ಲಕ್ಷ ಹತ್ತು ಲಕ್ಷ ಅಲ್ಲ, ತಮಿಳ್ನಾಡು ಚೀಫ್ ಮಿನಿಸ್ಟರ್ ಇಮ್ಮಿಡಿಯೇಟಾಗಿ ಬಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ. ಅವರು ದೊಡ್ಡವರು, ಅವರು ಇಮ್ಮಿಡಿಯೇಟಾಗಿ ಬಂದು ಮಾಡಿದ್ರು. ಇವ್ರು ಈ ಥರ ರ್ಯಾಲಿ ಇಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು.
ನಿನ್ನೆ ನಿನ್ನೆ ಬೆಳಗ್ಗೆ ಅನೌನ್ಸ್ ಮಾಡಿದ್ದಾರೆ ಸರ್, ಇಪ್ಪತ್ತು ಲಕ್ಷ ಮೃತರಿಗೆ ಒಬ್ಬೊಬ್ಬರಿಗೆ ಕೊಡ್ತೀವಿ ಅಂತ.
ಫಸ್ಟ್ ಅವ್ರು ವಿಜಯ್ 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 ಕೊಡಲಿ, ಆಮೇಲೆ ನೋಡೋಣ ನೋಡೋಣ. ವಿಜಯ್ ಫಸ್ಟು ಸ್ವಂತ ಫ್ಯಾಮ್ಲಿನ ಸರಿಪಡಿಸ್ಬಿಟ್ಟು ವಿಜಯ್ ರಾಜಕೀಯಕ್ಕೆ ಬರಬೇಕು. ಫ್ಯಾಮ್ಲಿನೇ ವಿಜಯ್ ಸರಿಪಡ್ಸೋಕೆ ವಿಜಯ್ ಕೈಯಲ್ಲಿ ಆಗ್ತಾ ಇಲ್ಲ. ಮತ್ತು ಇಲ್ಲಿ ಬಂದ್ಬಿಟ್ಟು ಫಿ ಅದನ್ನ ಹೇಳ್ತಾ ಇರೋದು, ರೀಲ್ ಹೀರೋ ಅಲ್ಲ, ರಿಯಲ್ ಹೀರೋ ಆಗಬೇಕು. ಫಿಲಿಮಲ್ಲಿ ಹತ್ತು ಜನ ಕೊಡಿ ಥರ ಬಂದ್ಬಿಟ್ಟು ನಿನ್ ನಿಜವಾದ ಲೈಫಲ್ಲಿ ಈ ಥರ ಮಾಡೋಕ್ಕಾಗ್ತಾ ಇದೆಯಾ? ಇಲ್ಲ.
ಸರ್, ತಮಿಳುನಾಡು ಜನಕ್ಕೆ ಏನು ಹೇಳ್ತೀರಾ ಸರ್? ಈ ಥರ ಎಲ್ಲ ಇನ್ಸಿಡೆಂಟ್ ಆಗ್ತಾ ಇದೆ, ಏನು ಹೇಳ್ತೀರಾ
ಇಂಥ ಫಿಲಿಮ್ ಅವ್ರನ್ನ ತರಬೇಡಿ ರಾಜಕೀಯಕ್ಕೆ. ಕಮಲ ಹಾಸನ್ ಬಂದರು, ಏನಾಯಿತು? ಒಂದು ಸೀಟ್ ಗೆಲ್ಲಕ್ಕಾಗಲಿಲ್ಲ. ಜನ ಅದು ಅರ್ಥ ಮಾಡ್ಕೊಂಡ್ರಂತ ಕಾಣುತ್ತೆ. ಇನ್ನೂ ವಿಜಯ್ ಅಂತವ್ರು ಬರ್ತಾರೆ ನಿಮ್ಮನ್ನು ಫೋಲ್ಡ್ ಮಾಡೋಕ್ಕೆ, ಅವ್ರ ಹಿಂದೆ ಹೋಗಬೇಡಿ ಅಷ್ಟೇ.
ನಿಮ್ಮ ಪ್ರಕಾರ ವಿಜಯ್ ಮಾಡಿ ಸಂಘಟನೆ ಮಾಡಿ ತಪ್ಪು ಅಂತ ಹೇಳ್ತೀರಾ?
ದೊಡ್ಡ ತಪ್ಪು. ವಿಜಯ್ ಫಸ್ಟ್ ಬೂತ್ ಲೆವೆಲ್ ಅಂತ ಕೆಲಸ ಮಾಡಿ ಬರಲಿ, ಜನರಿಗೆ ಫಸ್ಟು ಫಸ್ಟ್ ಆಫ್ ಆಲ್ ಜನರಿಗೆ ವಿಜಯ್ ನೋಡೋಕೆ ಒಂದು ಅವಕಾಶ ಅವಕಾಶ ಸಿಗಲಿ. ಅದು ಇಲ್ವಲ್ಲ. ವಿಜಯ್ ಮನೆ ಹತ್ರ ಹೋದ್ರೆ ಬೌನ್ಸರ್ಗಳು ಆಚೆ ಹಾಕ್ತಾರೆ ಜನರನ್ನ, ಅದು ಫಸ್ಟ್ ನಿಲ್ಲಿ.
ಸರ್? ಪಾಪ ಚಿಕ್ಕ ಮಕ್ಕಳು ಕೂಡ ಜೀವನ ಕಳ್ಕೊಂಡಿದ್ದಾರೆ, ಹೆಣ್ಮಕ್ಳು ಸತ್ತಿದ್ದಾರೆ.
ಹೌದು,
ಈ ಥರ ತುಂಬ ಇನ್ಸಿಡೆಂಟ್ ಆಗಿದೆ
ಇದು ಒಂದಲ್ಲ, ವಿಜಯ್ ಇದು ಇನ್ನೂ ರ್ಯಾಲಿ ಮುಂದೆ ಹೋದರೆ ಇನ್ನೂ ಆಗ್ತಾರೆ, ಇನ್ನೂ ಹಾಗೆ ಆಗ್ತಾರೆ. ವಿಜಯ್ಗೆ ಪೊಲಿಟಿಕಲ್ ಆಸೆ ಬಂದಿದ್ದರೆ ಫಸ್ಟ್ ಜನರಿಗೆ ಕೆಲಸ ಮಾಡಲಿ, ಅದು ಪ್ರೂವ್ ಮಾಡಲಿ, ಆಮೇಲೆ ಬರಲಿ. ರ್ಯಾಲೀಸ್ ಕಂಡಕ್ಟ್ ಮಾಡಿ ಈ ಥರ ಜನರನ್ನು ಸಾಯಿಸೋದೆಲ್ಲ ಮಾಡೋದು ಅದು ಮಾಡಬೇಡಿ.
ಆಸ್ಪತ್ರೆಗೂ ವಿಸಿಟ್ ಕೊಟ್ಟಿಲ್ಲ ಅವರು.
ಓಡೋಗ್ಬಿಟ್ರು ಅಲ್ಲಿಂದ, ನಿಂತೇ ಇಲ್ಲ, ಅಲ್ಲಿಂದ ಓಡೋಗ್ಬಿಟ್ರು ವಿಜಯ್. ವಿಜಯ್ ಅಲ್ಲಿ ಎಲ್ಲಿದ್ದರು? ಎಲ್ಲೂ ಇಲ್ಲ, ವಿಜಯ್ ಓಡೋಗ್ಬಿಟ್ರು. ಅದನ್ನು ಏರ್ಪೋರ್ಟ್, ಟ್ರಿಚಿ ಏರ್ಪೋರ್ಟ್ ಹೋಗಿ ಅಲ್ಲಿಂದ ಫ್ಲೈಟು ಡೈರೆಕ್ಟಾಗಿ, ಆಮೇಲೆ ಟ್ವಿಟ್ರಲ್ಲಿ ಒಂದು ಮೆಸೇಜು. ಇದೆಲ್ಲ ಒಂದು ರಾಜಕಾರಣಿ ಅಂತ ಅವ್ರು ಇದೆಲ್ಲ ಮಾಡಬೇಕಾಗಿರೋದು, ಅವರ ಸ್ಥಳದಲ್ಲಿ ಇರಬೇಕಾಯ್ತು, ಅದು ಮಾಡಬೇಕು ಅವರು.
ಸರ್. ಅವ್ರ ಪಕ್ಷದ ನಾಲ್ಕು ಜನ ವಿರುದ್ಧ ಎಫ್ ಐ ಆರ್ ಆಗಿದೆ, ಏನು ಹೇಳ್ತಾರೆ ಸರ್ ಇದ್ರ?
ಹ್ಞೂ ಅದನ್ನು ವಿಜಯ್ ಯೂಸ್ ಮಾಡ್ಕೊಳ್ತಾರೆ. Because F I R ಆದರೆ ಜನ ನನ್ನ ನನ್ನ ಮೇಲೆ ಇನ್ನೂ ನನಗಿನ್ನು ಅರೆಸ್ಟ್ ಮಾಡಲಿ ಅಂತ ಜೈಲಲ್ಲಿ ಕೂತ್ಕೊಳ್ಳೋಕೆ ವಿಜಯ್ ರೆಡಿ ಇರ್ತಾನೆ, ಅದು ಮಾಡ್ತಾನೆ. ನಾನು ಏಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ತಿಂಗಳಿಂದ ನಾನು ಒಂದು ಆರ್ಟಿಕಲ್ ಬರೆದಿದ್ದೆ, ಫಿಲಿಮ್ ಅವ್ರನ್ನ ರಾಜಕೀಯಕ್ಕೆ ದಯವಿಟ್ಟು ತರಬೇಡಿ, ನೋಡಿ ಪ್ರೀವಿಯಸ್ ಏನಾಗಿದೆ ಅಂತ, ಅದು ನೋಡಿಬಿಟ್ಟು ನೀವು ತನ್ನಿ, ನೀವು ಕಾಮನ್ ಒಂದು ವರ್ಕರ್ನ ತನ್ನಿ, ಅವ್ರಿಗೆ ಅದು ಅರ್ಥ ಆಗುತ್ತೆ ಜನರ ಪ್ರಾಬ್ಲಮ್ ಏನು ಅಂತ, ಇಂಥವ್ರನ್ನ ತರಬೇಡಿ ಅಂತ ಹೇಳಿದ್ದೆ. Thank you.
ತಮ್ಮ ಹೆಸರು ಹೇಳಿ ತಮ್ಮ ಹೆಸರು ಹೇಳಿ.
Thank you
Thomas, I C J director, International Council for Journalist director.
ಒಂದು ನಿಮಿಷ, ಒಂದು ಫೋಟೋ ತಗೋ ಹಾಗೆ.
thank you.